Да! ಮಧ್ಯಾಹ್ನದ ನಂತರದ ಯುದ್ಧದ ಮಲಕ್ಷ ಅರ್ಥ ಆಕಾರ ಏನೋ ಈ ರಥವನ್ನು ಹೇಗಿದ್ದೇವೆ ನಾವು ಏನಿದ ತಕ್ಷಣ ಮೋಕ್ಷ ಎನ್ನುವುದು ಅಧ್ಯಾತ್ಮದ ದೃಷ್ಟಿ ಈ ಯುದ್ಧದಲ್ಲಿ ನನಗೊಂದು ನಿರ್ದಿಷ್ಟವಾದ ನಿರ್ದುಷ್ಟವಾದಂತಹ ಗುರಿ ಇದೆ ಅದನ್ನು ಸಾಧಿಸುವುದಕ್ಕೆ ಬೇಕಾಗ ನಿಮ್ಮನ್ನ ಬಳಸಿಕೊಳ್ತಾ ಇದ್ದೇನೆ ಪ್ರಧಾನವಾಗಿ ಇದು ನನ್ನ ಸುಯೋಗ ಅರ್ಥ

ಗೌರವಾದಿಗಳು ಒಂದು ಕಡೆ ನಮ್ಗೆ ಶತ್ರು ಪಕ್ಷದಲ್ಲಿ ಹಿಂದೆ ಯಾರು ಬರ್ತಾರೆ ಮುಖ್ಯ ಅಲ್ಲ ಅಲ್ಲವೇ ಮುಂದೆ ಯಾರು ಬರ್ತಾರೆ ಹಾಗೆ ಅಲ್ಲಿ ಮುಂದೆ ಹಿಂದೆ ರಾಜಶಿರಾ ಸಂಕಲ್ಪ ಮಾಡಿ ಮಾನವ ಪ್ರಸಂಗದಲ್ಲಿ ಒಂದು ಹೇಳಿದ್ದೆ ನೆನ ಮಾಡಿಕೋ ಶತ್ರು ನಮ್ಮಲ್ಲಿ ಶಕ್ತಿ ಇದೆ ಆಯುಧ ಇದೆ ಬಟ್ಟಿ ಇದೆ ಅಂತ ಹೊರೆಯುವುದಲ್ಲ ವಿರೋಧಿಗಳ ಚಿತ್ರ ನೋಡಿ ಹೊಡೆಯಬೇಕು ಹೌದು ಕೃಷ್ಣ ಯಾರು ಅಂತರಂಗದಲ್ಲಿ ಭಾವನಾತ್ಮಕವಾಗಿ ನೈತಿಕ ಅಂತವರಿಗೆ ಹೊಡೆಯಬೇಕಾದದ್ದು ಹೊರಗಿನ ಚರ್ಮಕ್ಕಲ್ಲ ಒಳಗಿನ ಮರ್ಮಕ್ಕೆ ಆಗ ಮಾತ್ರ ಸೋಲ್ತಾರೆ ಈ ಪ್ರಸಂಗದಲ್ಲಿ ಹೊರಗೆ ಹೊಡೆಯಲಿಕ್ಕೆ ನೀನು ಹೊಡೆಯಲಿಕ್ಕೆ ಬುದ್ಧಿ ನೀನು ಇನ್ನು ನಿನ್ನ ಪಾದಾರವಿಂದದಲ್ಲಿ ಮತ್ತೊಮ್ಮೆ ಮತಿಸಿಕೊಳ್ಳುತ್ತಾ ಇದ್ದೇನೆ ಹ್ಮ್ ಕೃಷ್ಣ ಕುರುಕ್ಷೇತ್ರದ ಮಹಾಸಂಗ್ರಾಮ ಪ್ರಾರಂಭವಾಗಿನಾದರೂ ಹೇಳಿದಂತೆ ಎಂಟು ದಿನ ಕಳೆದು ಹೋಯಿತು ಆದರೆ ನಿನ್ನ ಚಕ್ರವನ್ನ ನಂಬಿ ನಿನ್ನ ಪಾದವನ್ನ ಹಿಡಿದುಕೊಂಡವರು ಈ ಪಾಂಡವನು ಅಲ್ಲವೇ ಅಲ್ಲ ಅದಕ್ಕೆ ಬಲವಾದ ಕಾಣ ಉಂಟು ಹ್ಮ್ ಒಂದು ಕಾಲಕ್ಕೆ ಕುಲಾಲಭವನದಲ್ಲಿ ಪಾಂಡವ ಅಜ್ಜ ಭೀಷ್ಮರನ್ನ ಕಂಡೆ ಇನ್ನೊಂದು ಕಡೆಯಲ್ಲಿ ಅದು ಗುರುಗಳಾದಂತಹ ದ್ರೋಣಾಚಾರ್ಯರು ಇನ್ನು ಬಂದು ಬಾಂಧವರು ನಮ್ಮವರನ್ನೆಲ್ಲ ಕಂಡ ಕಾಲಕ್ಕೆ ಆಯುಧ ಜಾರಿ ಕೆಳಕ್ಕೆವಿತ್ತು ಕೃಷ್ಣ ಕೈಕಾಲು ನಡುವುದವಾಗಿತ್ತು ಅಲ್ಲಿಯೇ ಕುಸಿದು ಕುಳಿತೆ ಆಗ ನನ್ನ ಎತ್ತಿ ಹಿಡಿದವನೀನೇ ಅನುವೆನು ಸ್ವಾಮಿ ಜೊತೆಗೆ ಅಮೂಲ್ಯವಾದಂತಹ ಅತಿ ಅಮೂಲ್ಯವಾದ ಜೊತೆಗೆ ವಿಶೇಷವಾದ ಚಕ್ಷುವೊಂದನ್ನು ಪಾರ್ಥನಿಗೆ ಕೊಟ್ಟೆ ಆ ನೆಲೆಯಲ್ಲಿ ಅದ್ಭುತವಾದಂತಹ ನಿನ್ನ ವಿಶ್ವದರ್ಶನವನ್ನ ತೋರಿಸಿ ಈ ಪಾರ್ಥನನ್ನ ಧನ್ಯದನ್ನಾಗಿಸಿದೆ ಸ್ವಾಮಿ ಇನ್ನೇ ಇರಬೇಕು ನನ್ನ ಜೀವನದಲ್ಲಿ ಇದೇ ಅನ್ನುವ ಸಾರ್ಥಕತೆ ಸ್ವಾಮಿ ಇಷ್ಟಕ್ಕೂ ಮುಗಿಯಲಿಲ್ಲ ಹಿಂದೆ ಕೇಳಿಬಲ್ಲೆ ನೀನಾಡಿದ ಮಾತನ್ನ ಪಾಂಡವರನ್ನ ಕೈಯಾಯುಧವನ್ನ ಮಾಡಿಕೊಂಡು ಭೂಮಿಯ ಮೇಲೆ ನಿನ್ನ ಆಯೋಜ ನಾವು ಅಂತಾದರೆ ಅದು ನಮ್ಮ ಸಾರ್ಥಕತೆಯೇ ಇನ್ನೂ ರಣರಂಗಕ್ಕೆ ಬಂದು ನಿಂತಿದ್ದೇವಲ್ಲ ಹಾಗಲೇ ನೀನು ಹೇಳಿದೆ ಒಂಬತ್ತನೇ ದಿನ ಇದು ಹೌದು ಆದರೆ ಇಲ್ಲಿಯವರೆಗೂ ಯಾವುದೇ ಒಂದು ನಿರ್ಣಾಯಕವಾದಂತಹ ಬದಲಾವಣೆಯನ್ನು ಕಾಣಲಿಲ್ಲ ಹ್ಮ್ ಹಾಗಾದರೆ ಮುಂದೇನು ಎನ್ನುವುದು ನಿನ್ನ ಯೋಚನೆ ಇದು ನನಗೆ ಅರ್ಥವಾಗದ ವಿಷಯ ಹಾಗಂತ ಮತ್ತು ನನಗೆ ತೇನಾಳಿನ ತ್ರಣಮಾಪಿನ ಚಲತೆ ನಿನ್ನ ಹೊರತು ಹುಲ್ಲು ಕಟ್ಟಿಯುವವರು ಅನ್ನುವುದನ್ನ ಎನ್ನುವುದನ್ನೂ ಈ ಪಾರ್ಥನಿದ್ದೇನೆ ಜೊತೆಗೆ ಸ್ವಾಮಿ ಗಣರಂಗದಲ್ಲಿ ನಾವು ಬಂದು ನಿಂತಿದ್ದೇವೆ ಕಾಣುತ್ತಿರುವಂತಹ ಆ ಗುರು ಸೇನೆ ಸಾಮಾನ್ಯತೆ ಬಲಿಷ್ಠರಿದ್ದಾರೆ ಶೂರರಿದ್ದಾರೆ ಇನ್ನು ನಮ್ಮಲ್ಲಿರುವಂತಹ ಅಕ್ಷಿ ಅಕ್ಷೋಹಿಣಿ ಸೇನೆಯ ಮೂರು ಪಟ್ಟುವಲ್ಲಿದೆ ಹ್ಮ್ ಆದರೆ ಸ್ವಾಮಿ ನೀನು ಕೇಳಿರಬಹುದು ಅಜ್ಜ ಮಾಡಿದ ಪ್ರತಿಜ್ಞೆಯನ್ನ ಹ್ಮ್ ಭೀಷ್ವಾಚಾರ್ಯರು ಜನರ ಶಿಲವನ್ನ ದರೆಗರುಳಿಸುತ್ತೇನೆ ನೋಡು ಎಂತೆಂತಹ ಅಪರಾತ್ಮಿಗಳಿದ್ದಾರೆ ಆದರೆ ನಮ್ಮ ಪಕ್ಷದಲ್ಲಿ ಈ ಪಾಂಡವ ಪಕ್ಷದಲ್ಲಿ ಅದೇಯೋ ಇಲ್ಲವೋ ಗೊತ್ತಿಲ್ಲ ನೀನಂತೂ ಇದೆಯಲ್ಲ ನಡವನ್ನ ಸೇರಿಸುವ ಅಂಬಿಗ ನಮ್ಮೊಟ್ಟಿಗಿದ್ದಾನೆ ಇದೇ ನಮಗೆ ಭರವಸೆ ಇದೇ ಆತ್ಮವಿಶ್ವಾಸ ಇದೇ ಧೈರ್ಯ ಜೊತೆ ಹೇಳಿದ್ದೀಯ ನಾನು ದೇಹ ಅಂತ ಆದರೆ ನೀನು ಬುದ್ಧಿ ಎನ್ನುವ ಹಾಗೆ ಒಂದು ರಥದಲ್ಲಿ ವಾಡಿಕೆಯಂತೆ ರಥಿಕ ಹೇಳಿದ ಹಾಗೆ ಸಾರಥಿ ಕೇಳಬೇಕು ಹ್ಮ್ ಅಲ್ವೋ ಆದರೆ ನಮ್ಮ ರಥದಲ್ಲಿ ಸಾರಥಿ ಹೇಳಿದ ಹಾಗೆ ರಥಿಕ ಕೇಳುವುದು ಮತ್ತೆ ಮಾತು ಬೇಡ ಈಗಾಗಲೇ ಸಾಕಷ್ಟು ಸಮಯ ಆಗಿದೆ ನೀನು ಎನ್ನುವುದಾಗಿ ನಾನು ನಂಬಿದ್ದೇನೆ ನಿನ್ನ ಅಣತಿಯಂತೆ ಹೊರಟು ನಿಂತಿದ್ದೆ